ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. Kalaburagi ಜಿಲ್ಲೆಯ ಕಮಲಾಪುರ ತಾಲೂಕಿನ ಓಕಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸುಧಾರಾಣಿ ಜಾವಜಿ ರಾಜನಾಳ್, ಉಪಾಧ್ಯಕ್ಷ ಸುನೀತಾ ವರ್ನಾಳ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಓಕಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸಭೆಯಲ್ಲಿ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳು ಸುಧಾರಾಣಿ ರಾಜನಾಳ್, ಉಪಾಧ್ಯಕ್ಷ ಸುನೀತಾಳ ವರ್ನಾಳ್ ಅವರನ್ನು ಒಮ್ಮತದಿಂದ ಆಯ್ಕೆ ಮಾಡಿದ್ದರು. ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷೆ, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸೇವೆಯನ್ನು ಮುಂದುವರಿಸುವೆ ಎಂದಿದ್ದಾರೆ. ನನ್ನ ಕಾರ್ಯಾವಧಿಯಲ್ಲಿ ಗ್ರಾಮ Panchayat ಅಭಿವೃದ್ಧಿಗಾಗಿ ಶ್ರಮಿಸುವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜೇಶ್ವರಿ ಶಿವನಾಥ್ ಶೇರಿ, ಮಹಮ್ಮದ್ ಹನೀಫ್ ಬೋರಾಳ್, ಶಿವು ರಾಮು ರಾಥೋಡ್, ಮಾರುತಿ ಬಾಬು ಜಾಧವ್, ಶ್ರೀದೇವಿ ವಿಜಯಕುಮಾರ್ ಶೆಟ್ಟಿ, ರವಿ ಭಾವಿಮನಿ, ಶಾಂತಿಬಾಯಿ ಭೀಮು ರಾಠೋಡ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾನು ಹೇಳುವುದೇನೆಂದರೆ, ನನಗೆ ಎಲ್ಲ ಸದಸ್ಯರು ತಮ್ಮ ಬಹು ತಮ್ಮ ಮತದಿಂದ ಮುನ್ ತಮ್ಮ ಬಹುಮತದಿಂದ ನನಗೆ ಆರಿಸಿ ತಂದಿದ್ದಕ್ಕಾಗಿ ಎಲ್ಲ ನಾಲ್ಕು ಹಳ್ಳಿ ನಾಲ್ಕು ತಾಂಡಗಳನ್ನು, ಆರು ತಾಂಡ ನಾಲ್ಕು ಹಳ್ಳಿಗಳನ್ನು ಸಮವಾಗಿ ನೋಡ್ತೇನೆಂದು ಹೇಳ್ತೇನೆ.